ನಮಸ್ಕಾರ ವೀಕ್ಷಕರೇ, Asianet Suvarna News ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ಇವತ್ತು ಭಾನುವಾರ. ಈ ದಿನದ ವಿಶೇಷತೆ ಹೇಗಿದೆ, ಇವತ್ತು ದ್ವಾದಶ ರಾಶಿಗಳ ಫಲಾಫಲ ಹೇಗಿದೆ, ಜೊತೆಗೆ ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರವೇನು, ಎಲ್ಲವನ್ನ ನೋಡ್ತಾ ಹೋಗೋಣ. ಈಗ ಕಾರ್ಯಕ್ರಮಕ್ಕೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ srikanta shastri ಅವರನ್ನ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ಭಾನುವಾರ, ಈ ದಿನದ ವಿಶೇಷತೆ ಹೇಗಿದೆ ತಿಳಿಸೋದಾದ್ರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ವಿಶೇಷತೆಯನ್ನು ಗಮನಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಭಾನುವಾರವಾಗಿರತಕ್ಕಂಥದ್ದು, ತೃತೀಯ ತಿಥಿ, ಆರ್ದ್ರಾ ನಕ್ಷತ್ರ. ಈ ದಿವಸ ಈ ದಿವಸ ಭಾನುವಾರವಾಗಿದೆ. ಬಹಳ ವಿಶಿಷ್ಟವಾದದ್ದು ಭಾನುವಾರ ದಿವಸ ಈ ಆರ್ದ್ರಾ ನಕ್ಷತ್ರ ಬಂದರೆ ತುಂಬ ಒಳ್ಳೆಯದು. ಆರ್ದ್ರಾ ನಕ್ಷತ್ರ ಶಿವನ ನಕ್ಷತ್ರ ಅಂತ ನಾವು ಪರಿಗಣಿಸ್ತೀವಿ. ಹೀಗಾಗಿ ಈ ದಿವಸ ಶಿವನ ಆರಾಧನೆ, ಶಿವನ ಪ್ರಾರ್ಥನೆ, ಶಿವಪೂಜೆ ಇದಕ್ಕೆಲ್ಲ ಬಹಳ ಶ್ರೇಷ್ಠವಾಗಿರತಕ್ಕಂಥ ಒಂದು ದಿವಸ. ಹೀಗಾಗಿ ತಪ್ಪದೇ ಶಿವದ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಶಿವನ ಆರಾಧನೆ ಮಾಡಿ. ಮುಖ್ಯವಾಗಿ ಈ ಸೂರ್ಯನ ವಾರದ ದಿವಸ ಅಂದರೆ ರವಿವಾರದ ದಿವಸ ಈ ಆರ್ದ್ರ ಬಂದಿರತಕ್ಕಂಥದ್ದು. ಆರ್ ಈ ಈ ವಾರದ ಅಧಿಪತಿ ಯಾರು? ಸೂರ್ಯ. ಸೂರ್ಯನಿಗೆ ದೇವತೆ ಯಾರು ಅಂದರೆ ಶಿವ. ಹೀಗಾಗಿ ವಾರ ಮತ್ತು ನಕ್ಷತ್ರಗಳಲ್ಲಿ ವಾರ, ಆ ವಾರದ ಅಧೀಶ್ವರನ ದೇವತೆ ಎರಡನ್ನೂ ಸೂಚಿಸ್ತಾ ಇದೆ. ಆ ದೃಷ್ಟಿಯಲ್ಲಿ ಶಿವನ ಆರಾಧನೆ ತುಂಬ ಒಳ್ಳೆಯದು. ಯಾರಿಗೆ ಸೂರ್ಯನ ಕೃಪೆ ಇಲ್ಲವೋ, ಜಾತಕದಲ್ಲಿ ಸೂರ್ಯನ ದೋಷ, ಸೂರ್ಯನ ಏನು ದುರ್ಬಲತೆ ಇದೆಯೋ ಅಂಥವರು ಸೂರ್ಯ ನೀಚ ಸ್ಥಾನದಲ್ಲಿದ್ದರೆ ಜಾತಕದಲ್ಲಿ, ಸೂರ್ಯ ಶತ್ರು ಕ್ಷೇತ್ರದಲ್ಲಿದ್ದರೆ ಜಾತಕದಲ್ಲಿ ಶಿವನ ಆರಾಧನೆ ಈ ದಿವಸ ಮಾಡಿದ್ರೆ ತುಂಬ, ಅದು ಭಾನುವಾರ ಬಂದಿರತಕ್ಕಂಥ ಆರುದ್ರ ನಕ್ಷತ್ರ ತುಂಬ ಒಳ್ಳೆಯದು. ರುದ್ರಾಭಿಷೇಕ ಮಾಡಿಸಿ ಶಿವನ ಸನ್ನಿಧಾನದಲ್ಲಿ, ಆ ದೋಷ ನಿವಾರಣೆಯಾಗಿ ನೋಡಿ ಎಷ್ಟೋ ಜನಕ್ಕೆ ಕಣ್ಣಿನ ಸಮಸ್ಯೆ ಇರುತ್ತೆ, ಮತ್ತು ಎಷ್ಟೋ ಜನಕ್ಕೆ ಮೂಳೆ ಸಮಸ್ಯೆ ಇರುತ್ತೆ, ಎಷ್ಟೋ ಜನಕ್ಕೆ ಈ ಸೂರ್ಯ ಪ್ರಧಾನವಾಗಿ ಅಲ್ಲಿ ಸ್ನಾಯಿ ವಸ್ತಿ ಅಸೃಕ್ ತ್ವಗಥ ಶುಕ್ಲ ವಸಾಸ ಮಜ್ಜ ಮಂದಾರಕ ಚಂದ್ರ ಅಂತ ಬರುತ್ತೆ. ಅಸ್ಥಿ ಅಂದರೆ ಮೂಳೆಗೆ ಸಂಬಂಧಿಸಿರ್ತಕ್ಕಂಥ, ಮೂಳೆ ಏನಾದ್ರು ಮುರ್ಕೊಂಡಿದ್ರೆ ಎಷ್ಟೋ ಪಾಪ ಜನ ಮೂಳೆ ಒಂದು ಸಲ ಪೆಟ್ಟಾಗಿಬಿಟ್ರೆ ಅದು ಅದರ ಶಕ್ತಿ ಏನು ಅಂತ ಪೆಟ್ಟಾದವನಿಗೆ ಗೊತ್ತಿರುತ್ತೆ, ಅದರ ಬಲ ಏನು ಅಂತ. ಒಂದು ಒಂದು ಬೆರಳು ಮೂಳೆ ಟ್ವಿಸ್ಟ್ ಆಗಿಬಿಟ್ರು ಕೂಡ ಹಲ್ಲುಜ್ಜೋ ಬ್ರಷ್ಷಿಂದ ಶುರುವಾಗುತ್ತೆ, ಹೆಂಗಪ್ಪ ಹಿಡ್ಕೊಳ್ಳೋದು ಅಂತ ನೋವು ಆದವನಿಗೆ ಗೊತ್ತಾಗುತ್ತೆ ಅದರ ಪ್ರಭಾವ.
ಆ ಥರ ಏನಾದರೂ ಬಳಲ್ತಾ ಇದ್ದರೆ ನೋಡಿ, ಈ ದಿವಸ ಶಿವನ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ತೀರ್ಥ ಪ್ರೋಕ್ಷಣೆ, ತೀರ್ಥ ಸೇವನೆ ಮಾಡಿ. ಶಿವನ ಕೃಪೆ ಎಲ್ಲಿದೆ ಅಂದರೆ ಆ ತೀರ್ಥದೊಳಗಿರುತ್ತೆ. ಅಥವಾ ಭಸ್ಮಾರ್ಚನೆ ಮಾಡಿಸಿ, ಆ ಭಸ್ಮ ಲೇಪನ ಮಾಡಿ, ಅದು ಶಿವನ ಕೃಪೆಗೆ ಕಾರಣವಾಗುತ್ತೆ. ಯಾರಿಗಾದರೂ ಮೈನೋವು ಆ ಥರದ್ದಿದ್ದರೆ, ಕಣ್ಣಿನ ಬಾಧೆಗಳಿದ್ದರೆ ಇದೆಲ್ಲವೂ ಉಂಟಾಗುತ್ತೆ. ಉಷ್ಣ ಪ್ರಕೃತಿ ಅತಿಯಾಗಿದೆಯಪ್ಪ, ಯಾಕೋ ಹೀಟು, ಬಿ ಪಿ ಅಂಥವರಿಗೆಲ್ಲ ಶಿವನ ಆರಾಧನೆ ಈ ರುದ್ರಾಭಿಷೇಕದಿಂದ, ಈ ದಿವಸ ಮಾಡುವ ಅಭಿಷೇಕದಿಂದ ತುಂಬ ವಿಶಿಷ್ಟವಾದ ಫಲ ಇರುತ್ತೆ. ಅದು ವಾರ, ನಕ್ಷತ್ರ ಅವುಗಳ ಯುತಿ ನೋಡ್ಕೊಳ್ಬೇಕು. ಸಾಮಾನ್ಯವಾಗಿ ಇದನ್ನು ಗಮನಿಸ್ಕೊಂಡು ಒಳ್ಳೆ, ನೀವು ಏನಾದರೂ ದೋಷ ಇದ್ದರೆ ಅದನ್ನು ನಿವಾರಣೆ ಮಾಡಲಿಕ್ಕೂ ಒಂದು ಒಳ್ಳೆ ಮುಹೂರ್ತ ಬೇಕು, ಒಳ್ಳೆ ಕಾಲ ಬೇಕಾಗುತ್ತೆ. ನಾನು ಸಾಮಾನ್ಯವಾಗಿ ಯಾರಾದರೂ ಬಂದರೆ ನನ್ನ ಹತ್ತಿರಕ್ಕೆ ಯಾವುದೋ ಒಂದು ಶಾಂತಿ ಇತ್ಯಾದಿ ಮಾಡ್ತಾ ಮಾಡಿದ್ರೆ ಒಂದು ಸರಳವಾದ ಶಾಂತಿಗೂ ತಾರಾನುಕೂಲ ನೋಡಿ ಇಟ್ಟು ಕೊಡ್ತೀನಿ. ಯಾಕೆ ಅಂತಂದರೆ ಅದು ಅನುಕೂಲ ಆಗಲಿ ಅಂತ, ಅನುಕೂಲ ಆಗಬೇಕಲ್ವ. ಹಾಗಾಗಿ ಪಾಪ ಎಲ್ಲೆಲ್ಲನ್ನೂ ದೂರದಿಂದ ನಿರೀಕ್ಷೆ ಇಟ್ಕೊಂಡು ಬಂದಿರ್ತಾರೆ. ಈ ಇದು ಬೇಕು, ಇದನ್ನು ನೋಡಿಕೊಂಡು ಆರಾಧನೆ ಮಾಡಿದ್ರೆ ತುಂಬ ಒಳ್ಳೆಯದು, ಅದರಿಂದ ಫಲ ಇದೆ, ಅದರಲ್ಲೇನು ಸಂಶಯ ಇಲ್ಲ. ಹೀಗಾಗಿ ಆ ರೀತಿಯಲ್ಲಿ ಆರಾಧನೆ ಮಾಡಿ, ಶಿವಾರಾಧನೆ ಮಾಡಿ. ಇನ್ನು ಎರಡನೇದಾಗಿ ದಿವಸ ಕುಜನ ಪರಿವರ್ತನೆ ಕಾಣ್ತೀವಿ. ಇಷ್ಟು ದಿವಸ ಸ್ವಕ್ಷೇತ್ರದಲ್ಲಿದ್ದ ಕುಜ ಈಗ ಧನುರಾಶಿಗೆ ಬರ್ತಾ ಇದ್ದಾನೆ. ಧನುರಾಶಿ ಅವನ ಮಿತ್ರಕ್ಷೇತ್ರ, ಗುರುವಿನ ಮನೆಗೆ ಪ್ರವೇಶ ಆಗ್ತಾ ಇದ್ದಾನೆ. ಕುಜನ ಸ್ವಭಾವ ಏನು ಅಂತ ನೋಡಿದ್ರೆ ಶಾಸ್ತ್ರಕಾರರು ಉಲ್ಲೇಖ ಮಾಡ್ತಾರೆ. ಸತ್ವಂ ಭೂಫಲಿತಂ ಸಹೋದರ ಗುಣಂ ಕ್ರೌರ್ಯಂ ರಣಂ ಸಾಹಸಂ ವಿದ್ವೇಷಂಚ ಮಹಾನಸಾಗ್ನಿಕನಕ ಜ್ಞಾತ್ಯಸ್ತ್ರಚೋರಾನ್ ರಿಪೂನ್ ಅಂತ ಒಂದು ಪಟ್ಟಿ ಕೊಡ್ತಾರೆ. ಸತ್ವಂ ಸ್ಟಫ್ನೆಸ್ ಅಂತೀವಲ್ಲ, ಅದು ಶಕ್ತಿ, ಮೂಲ ಶಕ್ತಿ. ಒಬ್ಬ ಮನುಷ್ಯನಿಗೆ ಅದು ಬೇಕಲ್ವಾ. ಹೇಗಿದ್ದಾನೆ ಅವನು ಅಂದರೆ ನೋಡೋಕ್ಕೆ ಸ್ಟಿಫ್ ಆಗಿದ್ದಾನೆ ಅಂತ. ಹಾಗಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲಿ, ಸೇನೆಗಳಲ್ಲಿ ನೋಡಿ ಹೇಗಿರ್ತಾರೆ ಅವರು ಅಂದರೆ ಕುಜ ಹೇಗಿದ್ದಾನೋ ಹಾಗೆ ಸತ್ವಂ. ಮತ್ತು ಭೂಫಲಿತಂ, ನಂಗೆ ಸೈಟ್ ತೊಗೊಳಕ್ಕಾಗ್ತಾ ಇಲ್ಲ ಸ್ವಾಮಿ, ಒಂದು ಮನೆ ತೊಗೊಳಕ್ಕಾಗ್ತಾ ಇಲ್ಲ, ಒಂದು ಭೂಮಿ ಖರೀದಿ ಮಾಡೋಣ ಆಗ್ತಾ ಇಲ್ಲ, ಒಂದು ಒಂದು ಅಂಗೈ ಅಗಲ ಜಾಗ ಕೂಡ ನನ್ನ ಹತ್ರ ಇಲ್ಲ. ಯಾರು ಚೆನ್ನಾಗಿರಬೇಕು ಜಾಗ ಜಾಗದಲ್ಲಿ ನಿಮ್ಮ ಜಾತಕದಲ್ಲಿ ಕುಜ ಭೂಫಲವನ್ನು ಕೊಡಬೇಕು ಅಂದರೆ ಕುಜ ಚೆನ್ನಾಗಿರಬೇಕು. ಅಂದರೆ ಭೂಮಿಯನ್ನು ನೀವಿರ್ತಕ್ಕಂಥ ವಾಸಕ್ಕೆ ಬೇಕಾದ ಸ್ಥಾನವನ್ನು ಗುರುತಿಸ್ತಾ ಇದ್ದಾನೆ ಕುಜ. ಭೂಫಲಿತಂ ಸಹೋದರ ಗುಣ, ಸಹೋದರ ಸ್ನ ದಾಯಾದಿಗಳು ಅಂತೀವಲ್ಲ, ಅಣ್ಣ ತಮ್ಮಂದರು, ಇವರೆಲ್ಲ ತುಂಬ ಚೆನ್ನಾಗಿರಬೇಕು. ಯಾವುದು ಕೋರ್ಟು ಕಚೇರಿ ಭೂಮಿ ಇದೆ, ಒಂದು ಸ್ವಲ್ಪ ನನಗೂ ಪಾಲಿದೆ, ಅವನಿಗೂ ಪಾಲಿದೆ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನನಗೆ ಬರಬೇಕು, ಈ ಥರ ಮಾಡ್ತೀನಿ ಅಂತ ಕೋರ್ಟು ಕಚೇರಿ ಅಲ್ದಾಡ್ತಿರಲ್ಲ ದಾಯಾದಿ ಕಲಹದಿಂದ, ಅದು ಇರಬಾರ್ದು ಅಂದರೆ ಕುಜ ಚೆನ್ನಾಗಿರಬೇಕು.
ಕ್ರೌರ್ಯಂ ರಣಂ ಸಾಹಸಂ, ಸ್ವಲ್ಪ ಉಗ್ರತನ, ದುಷ್ಟತನ, ರ ಶೌರ್ಯತನ, ಸಾಹಸತ್ವ, ಇವನ್ನೆಲ್ಲ ಕುಜ ಪ್ರತಿನಿಧಿಸ್ತಾನೆ. ಇದೆಲ್ಲ ಅವನ ಒಂದು ಗುಣಗಳು. ಮತ್ತು ವಿದ್ವೇಷಂಚ ಮಹಾನಸಾಗ್ನಿ ಕನಕ ಜ್ಞಾತ್ಯಸ್ತ್ರ ಚೋರಾನ್ ರಿಪೂನ್ ಅಂತ ಹೇಳುತ್ತೆ. ದೊಡ್ಡ ಪಟ್ಟಿ ಇದೆ, ಹೇಳ್ತಾ ಹೋದರೆ ಸಮಯ ಬಹಳ ಆಗುತ್ತೆ. ಹೀಗಾಗಿ ಎಷ್ಟು ಬೇಕೋ ಅಷ್ಟು ತಗೊಳ್ಳೋಣ. ಅಂತೂ ಅವನು ಬಂಗಾರಕ್ಕೆ ಅಧಿಪತಿ. ಬಂಗಾರ ಕೊಂಡ್ಕೋಬೇಕು, ಬಂಗಾರ ಆಸ್ತಿ, ಬಂಗ ಆಸ್ತಿಯೇ ಬಂಗಾರ ನಂದು ಅಂತಂದರೆ ಅದು ಕುಜ ಚೆನ್ನಾಗಿರ್ಬೇಕು ಜಾತಕದಲ್ಲಿ. ಅವರು ಬಂಗಾರದ ವ್ಯಾಪಾರವನ್ನು ಮಾಡಿಬಿಡಬಹುದು, ಅಥವಾ ಹೆಚ್ಚಿನ ಹಣಕ ಹಣ ಕೊಟ್ಟು ಕೊಂಡುಕೊಂಡು ಹಾಕ್ಕೊಂಡು ಮೆರೀತಕ್ಕಂಥ ಸಾಧ್ಯತೆಯೂ ಇರುತ್ತೆ. ಆಮೇಲೆ ಅಗ್ನಿ, ಅಗ್ನಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಅಗ್ನಿ ಭಯಗಳಾಗಬಹುದು ಬಹುದು, ಈ ಥರದ್ದು ಯಾರು ಇರಬಾರ್ದು ಅಂತಂದರೆ ಕುಜ ಚೆನ್ನಾಗಿರಬೇಕು. ಅಥವಾ ಅಗ್ನಿಯಿಂದ ನಿರ್ಮಾಣ ಮಾಡ್ತಕ್ಕಂಥ ಹೋಟೆಲ್ ಇಂಡಸ್ಟ್ರಿ ಯಾವ್ದು ನಿಂತಿರೋದೇ ಅಗ್ನಿ ಮೇಲಲ್ವ ಆಗುತ್ತೆ, ನನಗೆ ಹೋಟೆಲ್ ಬಿಸ್ನೆಸ್ ಆಗುತ್ತೆ ಅಂತ ಎಷ್ಟೋ ಜನ ಕೇಳ್ತಾರೆ. ಕುಜ ಚೆನ್ನಾಗಿದ್ದಾನ, ಚಂದ್ರ ಚೆನ್ನಾಗಿದ್ದಾನ ನೋಡ್ಕೋಬೇಕಾಗತ್ತೆ. ಆಮೇಲೆ ಕನಕ ಜ್ಞಾತ್ಯಸ್ತ್ರ ಚೋರ, ಜ್ಞಾತಿ, ಜ್ಞಾತಿಗಳು ಅಂದರೆ ತಂದೆಯ ಕಡೆ ಯಾವ ಬಾಂಧವ್ಯ ಇದೆ ಅದನ್ನು ಜ್ಞಾತಿಗಳು ಅಂತ ಕರೀತಾರೆ. ತಂದೆಯ ತಂದೆಯೋ ಅಥವಾ ತಂದೆಯ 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 ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು, ಹೀಗೆ ತಂದೆಯ ಬಂಧುವರ್ಗವನ್ನೆಲ್ಲ ಗುರುತಿಸ್ತಕ್ಕಂಥದ್ದು ಕುಜನಿಂದ. ಅವರೇನು ಅವರು ಚೆನ್ನಾಗಿದ್ದಾರಾ? ಅವ್ರು ಚೆನ್ನಾಗಿಲ್ಲದೆ ಹೋದರೆ ಕೋರ್ಟಿಗೆ ಬರೋದು ನಾವು, ಅವ್ರು ಚೆನ್ನಾಗಿದ್ದರೆ ಸಮಾಧಾನವಾಗಿರ್ತೀವಿ. ಹೀಗಾಗಿ ಅವರನ್ನೆಲ್ಲ ಸೂಚಿಸ್ತಾನೆ ಕುಜ. ಯಾವುದೋ ಕಳ್ಳ ಕಾಕರ ಭಯ ಇತ್ಯಾದಿ ಅದನ್ನೂ ಸೂಚಿಸಲಿಕ್ಕೆ ಪ್ರಶ್ನೆಯಲ್ಲಿ ಕುಜ ಇದ್ದಾನ, ಕುಜ ಇದ್ದರೆ ಕಳ್ಳತನ ಆಗಿದೆಯಪ್ಪ ಅಂತ ಗುರುತಿಸೋದು ಹೀಗಾಗುತ್ತೆ. ಅಥವಾ ಕುಜ ತುಂಬ ಚೆನ್ನ ಚೆನ್ನಾಗಿದ್ದರೆ, ಕುಜ ವೀಕಾಗಿದ್ದರೆ ಕಳ್ಳ ಕಳ್ಳ ಆಗಿರ್ತಾನೆ. ಯಾವುದೋ ಒಂದು ಪಾಪಗ್ರಹದ ಜೊತೆಗೆ ಸೇರಿಬಿಟ್ಟಿದ್ರೆ ಮಹಾ ಪ್ರಚಂಡ ಕಳ್ಳ ಆಗಿಬಿಟ್ಟಿರ್ತಾನೆ. ಕುಜ ಚೆನ್ನಾಗಿದ್ದರೆ ಜಾತಕದಲ್ಲಿ ಕಳ್ಳನನ್ನು ಹಿಡಿಯೋನಾಗಿರ್ತಾನೆ, ಪೊಲೀಸ್ ಆಗಿರ್ತಾನೆ. ಹೀಗೆ ನೋಡ್ಕೋಬೇಕು ಜಾತಕದಲ್ಲಿ ಕುಜನ ಬಲ ಏನು ಅಂತ. ಹೀಗೆ ಹಲವನ್ನು ಸೂಚಿಸ್ತಾನೆ ಕುಜ. ಎಲ್ಲ ಗ್ರಹಗಳಿಗೂ ಅದರದೇ ಆದ ಮೌಲ್ಯ, ಅದರದೇ ಆದ ಒಂದು ಬಲ, ತಾಕತ್ತು ಇದೆಲ್ಲ ಇದೆ. ಎಲ್ಲ ಗ್ರಹಗಳಿಗೂ ಅದರದೇ ಆದ ಶಕ್ತಿ ಇದೆ. ಯಾವ ಗ್ರಹವೂ ಬೇಡ ಇಲ್ಲ ಅನ್ನೋಕ್ಕಾಗಲ್ಲ. ಆ ಥರ ಅಡಕ ಮಾಡಿಬಿಟ್ಟಿದ್ದಾರೆ ಶಾಸ್ತ್ರಗಳಲ್ಲಿ. ಹೀಗಾಗಿ ಇಂಥ ಕುಜ ಈ ದಿವಸ ಇಷ್ಟು ದಿವಸ ಬಲಿಷ್ಠನಾಗಿದ್ದ, ತುಂಬ ಚೆನ್ನಾಗಿದ್ದ. ಈಗ ಅವನು ಮಿತ್ರಕ್ಷೇತ್ರಕ್ಕೆ ಹೋಗ್ತಾ ಇದ್ದಾನೆ, ಗುರುವಿನ ಮನೆಗೆ ಹೋಗ್ತಾ ಇದ್ದಾನೆ. ಅದೂ ಕೂಡ ಪರವಾಗಿಲ್ಲ, ತೀರಾ ತೆಗೆದುಹಾಕುವ ಹಾಗಿಲ್ಲ. ಯಾಕೆ ಅಂದರೆ ಅಲ್ಲಿ ಉಚ್ಚಾಭಿಲಾಷಿಯಾಗಿರ್ತಾನೆ. ಉಚ್ಚಸ್ಥಾನ ಒಂದು ಮಕರ. ಹೀಗಾಗಿ ಮಕರಕ್ಕೆ ಹೋಗುವಂಥ ಕುಜನಿಗೆ ತುಂಬ ಬಲ ಇರುತ್ತೆ. ಉಚ್ಚಾಭಿಲಾಷಣ ಪ್ರೋಕ್ತ ಸರ್ವತ್ರ ಶುಭದಾಯಕಾ ಅಂತ ಜಾತಕ ಫಲಸಾರೋದ್ಧಾರದಲ್ಲಿ ಹೇಳ್ತಾರೆ.
ಹೀಗಾಗಿ ಇಂಥ ಕುಜ ಯಾರೆಲ್ಲ ಯಾರಿಗೆಲ್ಲ ಧೈರ್ಯ, ಸಾಹಸ, ಶೌರ್ಯಾದಿಗಳನ್ನು ತಂದುಕೊಡ್ತಾನೆ. ಅವನು ಹೇಗೆ ಅಂದರೆ ಕುಜ ಅವನ ದೃಷ್ಟಿಗೆ ಬಹಳ ಮಹತ್ವ ಇದೆ. ಎಷ್ಟೋ ಜನ ಕುಜದೋಷ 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 ಅಂತ ಬಳಲ್ತಾರೆ, ನಡುಗುತ್ತಾರೆ. ಕಾರಣ ಯಾಕಂದರೆ ಅವನ ದೃಷ್ಟಿಗೆ ಕ್ರೂರ ದೃಕ್ ತರುಣಮೂರ್ತಿ ಉದಾರಹ ಅಂತ ವಿವರಿಸ್ತಾರೆ ವರಾಹಮಿಹಿರರು. ಕ್ರೂರ ದೃಕ್, ಅವನ ನೋಟ ಹೇಗಿರುತ್ತೆ, ಅದಕ್ಕೆ ಕುಜದೃಷ್ಟಿ ಇದೆಯಾ ಜಾತಕದಲ್ಲಿ ನೋಡ್ಕೋಬೇಕು, ಬಹಳ ಮುಖ್ಯ. ಕುಜದೃಷ್ಟಿ ಇತ್ತು ಅಂದರೆ ಭಗ್ನ ಅಂತಲೇ, ಆ ಭಾವ ಛಿದ್ರವಾಯಿತು ಅಂತಲೇ ಅರ್ಥ. ಯಾವ ಭಾವ ಛಿದ್ರ ಆಗುತ್ತೆ? ಕುಜ ನೋಟ ನೋಡ್ತಕ್ಕಂಥದ್ದು ನಾಲ್ಕು ನಾಲ್ಕನೇ ಮನೆಯನ್ನು ನೋಡ್ತಾನೆ. ಉದಾಹರಣೆಗೆ ಸುಮ್ಮನೆ ಕುತೂಹಲಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ, ನಿಮ್ಮಲ್ಲೂ ಒಂದು ಆಸಕ್ತಿ ಬೆಳೀಲಿ, ಈಗ ಆಲ್ರೆಡಿ ಬೆಳೆದು ಬಿಟ್ಟಿದೆ. ಎಷ್ಟೋ ಜನ ಹೇಳ್ತಾರೆ ನಿಮ್ಮ ನೋಡೇ ಸ್ವಲ್ಪ ತಿಳ್ಕೊಂಬಂದು ವಿಷಯ ತಿಳಿದು ಬಿಟ್ಟಿದೆ ಅಂತ. ತಿಳಿ ಬಹಳ ಒಳ್ಳೆಯದು. ತಿಳ್ಕೊಳ್ಳೋದ್ರಿಂದ ಆ ಗ್ರಹದ ಏನು ಏನು ವ್ಯವಹಾರ ಹೇಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಧನುರಾಶಿಯಲ್ಲಿದ್ದಂಥ ಕುಜ ಈಗ ಬಂದರೆ ಅವನು ಮೀನವನ್ನು ವೀಕ್ಷಣೆ ಮಾಡ್ತಾನೆ. ನಾಲ್ಕನೇ ಮನೆಯಿಂದ ನೋಡಲಿಕ್ಕೆ ಅವಕಾಶ ಇದೆ. ನಂತರ ಸಪ್ತಮದಿಂದ ಏಳನೇ ಮನೆ, ಅದು ಮಿಥುನವನ್ನು ವೀಕ್ಷಣೆ ಮಾಡ್ತಾನೆ. ಆಮೇಲೆ ಎಂಟನೇ ಮನೆ ಕರ್ಕಟಕವನ್ನು ವೀಕ್ಷಣೆ ಮಾಡ್ತಾನೆ. ಹೀಗೆ ಮೂರು ಸ್ಥಳಗಳನ್ನು ಏಕಕಾಲಕ್ಕೆ ನೋಡುವ ಶಕ್ತಿ ಇದೆ ಕುಜನಿಗೆ. ಬೇರೆ ಗ್ರಹಗಳಿಗೆ ಗುರುವಿಗಿದೆ ಅಂಥದ್ದೇ ಶಕ್ತಿ, ಶನಿಶ್ಚರನಿಗೂ ಇದೆ ಅಂಥದ್ದೇ ಶಕ್ತಿ. ಉಳಿದ ಗ್ರಹಗಳಿಗೆಲ್ಲ ಏಳನೇ ಮನೆ ಅಷ್ಟೇ ನೋಡೋಕ್ಕಾಗುತ್ತೆ, ಬೇರೆ ಇನ್ಯಾವ ಮನೆಯೂ ನೋಡಲ್ಲ ಅವು. ಕುಜ ಹಾಗಲ್ಲ, ಬಹಳ ವಿಶಿಷ್ಟ. ಹೀಗಾಗಿ ಇಂಥ ಕುಜ ಯಾರನ್ನು ನೋಡ್ತಾನೆ, ಯಾರನ್ನು ಬೀಳಿಸ್ತಾನೆ, ಯಾರನ್ನು ಪಟ್ಟದ ಮೇಲೆ ಕೂಡಿಸ್ತಾನೆ, ಇವನ್ನೆಲ್ಲ ನಾವು ರಾಶಿ ಫಲದಲ್ಲಿ ನೋಡೋಣ. ಇಂಥ ಒಂದು ಸಂದರ್ಭದಲ್ಲಿ ನಾವು <clears throat> ಕುಜನಿಗೆ ಸಂಬಂಧಿಸಿರ್ತಕ್ಕಂಥ ಆರಾಧನೆ ಮಾಡಬೇಕು. ಕುಜ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ, ಕುಜ ಮಂತ್ರ ಹೇಳ್ಕೊಳ್ಳಿ. ಕುಜನಿಗೆ ಆರಾಧ್ಯ ದೈವ ಅಂದರೆ ಆರಾಧ್ಯ ದೈವ ಯಾವುದಪ್ಪ ಅಂತಂದರೆ ಅದು ಸುಬ್ರಹ್ಮಣ್ಯನ ಆರಾಧನೆ ಹೇಳಿದೆ. ಹೀಗಾಗಿ ಸುಬ್ರಹ್ಮಣ್ಯ ಪ್ರಾರ್ಥನೆ, ಸುಬ್ರಹ್ಮಣ್ಯ ಸ್ತೋತ್ರಗಳನ್ನು ಕೇಳೋದ್ರಿಂದ ನಮ್ಮ ಬದುಕಿಗೆ ಕುಜನ ಅನುಗ್ರಹ ಉಂಟಾಗುತ್ತೆ, ಸುಬ್ರಹ್ಮಣ್ಯನ ಅನುಗ್ರಹ ಉಂಟಾಗುತ್ತೆ. ತನ್ಮೂಲಕ ಈ ದೋಷಗಳೆಲ್ಲ ನಿವಾರಣೆಯಾಗುತ್ತೆ.
ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಈ ದಿನದ ಫಲಾಫಲ ತಿಳಿಸೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ ಚಂದ್ರ ಗುರು ಗುರುಚಂದ್ರ ಯುತಿಯನ್ನು ಕಾಣ್ತಾ ಇದ್ದೀವಿ, ಅದು ಮಿಥುನ ರಾಶಿಯಲ್ಲಿ. ಕೇತುವಿನ ಜೊತೆಗೆ ಮಾಂದಿ ಉದಯ ಆಗಿದೆ, ಅದು ಸಿಂಹರಾಶಿಯಲ್ಲಿ ಈ ದಿವಸ. ಇನ್ನು ರವಿ, ಕುಜ, ಶುಕ್ರ ಮತ್ತು ಬುಧ ಈ ಗ್ರಹಗಳನ್ನು ಕಾಣ್ತಾ ಇದ್ದೀವಿ, ಅದು ವೃಶ್ಚಿಕ ರಾಶಿಯಲ್ಲಿ. ಇನ್ನು ರಾಹು, ಶನೈಶ್ಚರರು ಕುಂಭಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನಿಮಗೆ ಸಹೋದರರಲ್ಲಿ ಒಂದು ಉತ್ತಮ ಬಾಂಧವ್ಯ ಉಂಟಾಗುತ್ತೆ. ನಿಮ್ಮ ರಾಶಿಯಾಧಿಪತಿ ಆತ ಭಾಗ್ಯಸ್ಥಾನಕ್ಕೆ ಹೋಗ್ತಾನೆ ಕುಜ ಈ ದಿವಸ. ಹೀಗಾಗಿ ಸಜ್ಜನರ ಭೇಟಿ, ಉತ್ತಮರ ಒಂದು ಸಂಪರ್ಕ ಏರ್ಪಾಡಾಗ್ತಕ್ಕಂಥದ್ದು, ಗುರುದೃಷ್ಟಿಯು ಬೀಳುತ್ತೆ, ತುಂಬ ಮುಖ್ಯವಾದದ್ದು.
ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತಕ್ಕಂಥದ್ದು, ಒಂದು ಸಜ್ಜನರ ಭೇಟಿ, ಈ ಹೋಟೆಲ್ ಇಂಡಸ್ಟ್ರಿ ಅವರಿಗೆ ವಿಶೇಷವಾದ ಲಾಭ. ಗುರುಚಂದ್ರರು ಕುಜನನ್ನ ವೀಕ್ಷಣೆ ತುಂಬ ಒಳ್ಳೆಯದು. ಹೀಗಾಗಿ ಈ ಅಗ್ನಿ ಸಂಬಂಧಿ, ಜಲ ಸಂಬಂಧಿ ವ್ಯಾಪಾರಿಗಳಿಗೆಲ್ಲ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಈ ದಿವಸ. ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಕಾಣ್ತೀರಾ. ದಾಂಪತ್ಯದಲ್ಲಿ ಅನ್ಯೋನ್ಯತೆ, ಸಾಮರಸ್ಯ ಕಾಣಬಹುದು. ಚೆನ್ನಾಗಿದೆ ಇವರೇ. ಪ್ರಾರ್ಥನೆಗೆ ಇಷ್ಟ ದೇವತಾರಾಧನೆ ಮಾಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ನಿಮಗೆ ನೋಡಿ, ಕುಜ ವ್ಯಯಾಧಿಪತಿ ಹಾಗೂ ಸಪ್ತಮಾಧಿಪತಿ ಅವನು ಅಷ್ಟಮಕ್ಕೆ ಹೋದರೆ ಸ್ವಲ್ಪ ಹಣ ನಷ್ಟ ಉಂಟಾಗುತ್ತೆ, ದುಃಖಕ್ಕೆ ಒಳಗಾಗ್ತೀರಾ. ಸಹೋದರಿಂದ, ಸೇವಕರಿಂದ ಸ್ವಲ್ಪ ಮನಸ್ಸಿಗೆ ಪೆಟ್ಟು ಬೀಳುತ್ತೆ, ನೋವಾಗುತ್ತೆ, ಅದನ್ನು ಸೂಚಿಸ್ತಾ ಇದೆ. ಶರೀರದಲ್ಲಿ ಸ್ವಲ್ಪ ಸೌಖ್ಯತೆ ನಷ್ಟವಾಗುತ್ತೆ, ವಸ್ತು ನಷ್ಟತೆ ಉಂಟಾಗುತ್ತೆ. ಇನ್ಯಾವುದೋ ಕೋರ್ಟು ಕಚೇರಿ ಅಲದಾಟ, ಇನ್ಯಾವುದೋ ಪೊಲೀಸ್ ಸ್ಟೇಷನ್, ಹೀಗೆ ಅಲದಾಟ ಶುರುವಾಗೋ ಸಾಧ್ಯತೆ ಇದೆ, ಹುಷಾರು. ಆದರೆ ನಿಮಗೆ ಒಂದು ಬಲವೂ ಇದೆ. ಏನು ಅಂದರೆ, ಗುರುಚಂದ್ರ ದ್ವಿತೀಯದಲ್ಲಿದ್ದರೆ ಕುಟುಂಬ ಬಲ, ಗೃಹ ಬಲ ಇದು ತುಂಬ ಚೆನ್ನಾಗಿದೆ. ಹಿರಿಯರು, ಗುರುಗಳ ಮಾರ್ಗದರ್ಶನ ತುಂಬ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಉಂಟಾಗುತ್ತೆ. ಆ ರೀತಿಯಲ್ಲಿ ತೊಂದರೆ ಇಲ್ಲ. ನೀವು ತಪ್ಪದೇ ಈ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ತೊಗರಿ ದಾನ ಮಾಡಿ, ತೊಗರಿ ಕಾಳು ದಾನ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ನೋಡಿ, ಕುಜನ ಸಂಚಾರ ನಿಮ್ಮ ಸಪ್ತಮಕ್ಕೆ ಬರ್ತಾನೆ. ಸಪ್ತಮದಲ್ಲಿ ಪಾಪಗ್ರಹ ಇದ್ದರೆ ದಾಂಪತ್ಯದಲ್ಲಿ ಮನಸ್ತಾಪ ಬಂದ್ಬಿಡುತ್ತೆ. ಗುರು ದೃಷ್ಟಿ ಇದೆ, ಹೀಗಾಗಿ ಅದು ನಿವಾರಣೆಯೂ ಆಗುತ್ತೆ. ಯೋಚನೆ ಮಾಡಿಬಿಡಿ, ಸ್ವಲ್ಪ ಕಲಹ ಬರುತ್ತೆ, ಹಾಗೆ ಮಾದು ಹೋಗುತ್ತೆ, ಆ ರೀತಿಯಲ್ಲಿರ್ತದೆ. ಹುಷಾರು. ವ್ಯಾಪಾರಿಗಳು ಅಷ್ಟೇ ಬಹಳ ಎಚ್ಚರಿಕೆಯಿಂದ ಇರಬೇಕು. ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ, ಧನ ಸಮೃದ್ಧಿ ಇದೆ ಈ ದಿವಸ. ಸುಗ್ರಾಸ ಭೋಜನ ಇದೆ, ಕುಟುಂಬ ಸೌಖ್ಯ ಇದೆ, ಉತ್ತಮರ ಜೊತೆಗೆ ಒಡನಾಟ ಚೆನ್ನಾಗಿರ್ತದೆ ಈ ದಿವಸ. ಮನಸ್ಸಿಗೆ ಹಿತ ಮುದ ಎಲ್ಲ ಇದೆ. ನೀವು ತಪ್ಪದೇ ಸುಬ್ರಹ್ಮಣ್ಯ ಪ್ರಾರ್ಥನೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಕರ್ಮಾಧಿಪತಿ ಆತ ಆರನೇ ಮನೆಗೆ ಬರ್ತಾನೆ. ಶೌರ್ಯ ಸಾಹಸಗಳಿದ್ದಾವೆ, ಮೆಟ್ಟಿ ನಿಲ್ತೀರಾ, ಕ್ಲಿಷ್ಟವಾದದ್ದನ್ನು ಸಾಧಿಸ್ತೀರಾ. ಚಂದ್ರ ಈ ದಿವಸ ವ್ಯಯದಲ್ಲಿರೋದ್ರಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಆತ್ಮೀಯರಿಗಾಗಿ ಅತ್ಯಂತ ಖರ್ಚು, ಅದು ನಿಮಗೆ ಹೊರೆ ಆಗುತ್ತೆ, ಆ ರೀತಿಯಲ್ಲಿದೆ. ಸುತ್ತಾಟ, ಅಲೆದಾಟ ಇವುಗಳಿಂದಾಗಿ ಬಳಲಿಕೆ, ಆತ್ಮೀಯರ ಜೊತೆಗೆ ಏನೋ ಒಂದು ರೀತಿಯ ಅಸಮಾಧಾನದ ವಾತಾವರಣ, ಇದನ್ನೆಲ್ಲ ಸೂಚಿಸ್ತಾ ಇದೆ ಈ ದಿವಸ. ಎಚ್ಚರ ಇರಲಿ. ಮತ್ತು ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ಮಾಂದಿ ಇದ್ದರೆ ಧನ ನಷ್ಟ, ಅಪವ್ಯಯ ಇದೆಲ್ಲ ಇದೆ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕು. ಗಣಪತಿ ಪ್ರಾರ್ಥನೆ ಮಾಡಿ, ಜೊತೆಗೆ ಅಮ್ಮನವರ ಪ್ರಾರ್ಥನೆ ಮಾಡಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರು ಈ ದಿವಸ ಅತ್ಯಧಿಕ ಲಾಭ, ತುಂಬ ಚೆನ್ನಾಗಿದೆ. ಗುರು ಚಂದ್ರರ ಲಾಭದಲ್ಲಿದ್ದರೆ ಬಹಳ ವಿಶೇಷವಾದ ಅನುಗ್ರಹ ಉಂಟಾಗುತ್ತೆ. ಮತ್ತು ಈ ರಸ ವ್ಯಾಪಾರ, ಸಿಹಿ ಪದಾರ್ಥದ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ವಿಶೇಷ ಲಾಭ ಪಡಿತೀರ. ಕೆಲಸ ಕಾರ್ಯಗಳಲ್ಲೂ ಅನುಕೂಲ ಇದೆ. ಕುಜ ಪಂಚಮಕ್ಕೆ ಬಂದರೆ ಸ್ವಲ್ಪ ಉದರ ಬಾಧೆ ಉಂಟಾಗುತ್ತೆ. ಈ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂತಾರಲ್ಲ ಅದು.
ಗ್ಯಾಸ್ಟ್ರೈಟಿಸ್, ಉರಿ ಅದು ಉಂಟಾಗುತ್ತೆ. ಹೀಗಾಗಿ ಸ್ವಲ್ಪ ಸುಬ್ರಹ್ಮಣ್ಯ ಕವಚ ಹೇಳ್ಕೊಳ್ಳಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ತುಂಬ ಚೆನ್ನಾಗಿದೆ. ಅಲ್ಲಿ ಗುರುಚಂದ್ರ ರೀತಿ ಕರ್ಮಸ್ಥಾನದಲ್ಲಿದ್ದರೆ ಪ್ರಶಂಸೆ, ಗೌರವಕ್ಕೆ ಪಾತ್ರ ಆಗ್ತೀರಾ. ಹೊಸ ಕಾರ್ಯಗಳಲ್ಲಿ ಒಂದು ಆಸಕ್ತಿ ಉಂಟಾಗುತ್ತೆ. ಹೊಸ ಕಾರ್ಯಗಳಲ್ಲಿ ಅನುಕೂಲ, ಜಯ, ಗೆಲುವು ಸಿಗತಕ್ಕಂಥ ಸಾಧ್ಯತೆ ಇದನ್ನು ಸೂಚಿಸ್ತಾ ಇದೆ. ಇನ್ನು ಈ ಚತುರ್ಥದಲ್ಲಿ ಕುಜ ಇದ್ದಾನೆ, ಹೀಗಾಗಿ ಪ್ರಯಾಣದಲ್ಲಿ ಸ್ವಲ್ಪ ಹುಷಾರಾಗಿರಿ. ಸ್ನೇಹಿತರ ಜೊತೆಗೆ ಜಗಳ ಆಗ್ಬಿಡುತ್ತೆ, ಹೀಗಾಗಿ ಗಮನ ಇರಲಿ. ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಚೆನ್ನಾಗಿಲ್ಲ ಅಂತಲ್ಲ, ಗುರುದೃಷ್ಟಿ ಇದೆ, ಚೆನ್ನಾಗೂ ಇದೆ, ಆದರೆ ಸ್ವಲ್ಪ ತಕರಾರು ಆಯ್ತಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಹೀಗಾಗಿ ಗಮನ ಇರಲಿ, ಎಚ್ಚರಿಕೆ ಇರಲಿ. ಅನುಕೂಲ ಶುಭ ಫಲವೇ ಇದೆ, ಯೋಚನೆ ಮಾಡಬೇಡಿ. ಪ್ರಯಾಣದಲ್ಲಿ ಮಾತ್ರ ಎಚ್ಚರಿಕೆ ವಹಿಸಿ. ಪ್ರಾರ್ಥನೆಗೆ ತಪ್ಪದೇ ಸುಬ್ರಹ್ಮಣ್ಯ ಕವಚ ಹೇಳ್ಕೊಳ್ಳಿ. ತುಲಾರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲದ ವಾತಾವರಣ, ಧಾರ್ಮಿಕತೆ ಇದೆ. ಮುಖ್ಯವಾಗಿ ಯಾವುದೋ ಒಂದು ಶುಭ ಸಮಾರಂಭ ಭಾಗಿಯಾಗ್ತಕ್ಕಂಥದ್ದು, ದೇವಸ್ಥಾನ, ದೇವರ ಕಾರ್ಯಗಳು ಇವುಗಳಲ್ಲಿ ನೀವು ತೊಡಗತಕ್ಕಂಥದ್ದು, ಧರ್ಮ ಪ್ರಜ್ಞೆ ಹೆಚ್ಚಾಗುತ್ತೆ, ತಂದೆ ಮಕ್ಕಳಲ್ಲಿ ಸಾಮರಸ್ಯ ಬರುತ್ತೆ, ಶೌರ್ಯ, ಸಾಹಸ, ಧನ ಸಮೃದ್ಧಿ ತುಂಬ ಚೆನ್ನಾಗಿದೆ ರೀ. ಹೀಗಾಗಿ ಚೆನ್ನಾಗಿರ್ತೀರ ಈ ದಿವಸ ನೆಮ್ಮದಿಯಾಗಿ. ಲಾಭದಲ್ಲೂ ಮಾಂದಿ ಇದ್ದರೆ ವಿಶೇಷವಾದ ಲಾಭ ಸಿಗುತ್ತೆ, ಚೆನ್ನಾಗಿದೆ. ಇಷ್ಟ ದೇವತಾರಾಧನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ತೊಡಕು, ವಿಘ್ನ ಸೂಚಿಸ್ತಾ ಇದೆ, ಹುಷಾರು. ಕಾರಣ ಮಾಂದಿ. ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ. ಚಂದ್ರನು ಅಷ್ಟಮದಲ್ಲಿದ್ದಾನೆ, ಹೀಗಾಗಿ ಸ್ವಲ್ಪ ದುಃಖದ ವಾತಾವರಣ, ಆತ್ಮೀಯರಿಂದಲೇ ಮನಸ್ಸಿಗೆ ಪೆಟ್ಟಾಗ್ತಕ್ಕಂಥದ್ದು. ಕುಜ ದ್ವಿತೀಯದಲ್ಲಿದ್ದಾಗ ವಚನ ಮಾತು, ವಚನ ಪಾರುಷ್ಯ, ವಾಕ್ಪಾರುಷ್ಯ ಅಂತಾರೆ. ಹೀಗಾಗಿ ಮಾತು ಕಹಿ ಕಠಿಣವಾಗಿರುತ್ತೆ, ಸ್ವಲ್ಪ ಹುಷಾರು. ಕುಟುಂಬದಲ್ಲಿ ಸ್ವಲ್ಪ ತಕರಾರುಗಳು, ಘರ್ಷಣೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ, ಗಮನ ಇರಲಿ. ಕುಟುಂಬದವ್ರ ಜೊತೆ ಜಗಳಗಳ ಅದು ಒಳ್ಳೆಯದಲ್ಲ ಅಂತಹದೊಂದು ಲಕ್ಷಣ ಇದೆ. ಸುಬ್ರಹ್ಮಣ್ಯ ಪ್ರಾರ್ಥನೆ, ಸುಬ್ರಹ್ಮಣ್ಯ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ಪಂಚಾಮೃತ ಸೇವೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ ಕುಜ, ಗುರು ದೃಷ್ಟಿಯೂ ಇದೆ, ಹೀಗಾಗಿ ಚೆನ್ನಾಗೂ ಇದೆ, ಸ್ವಲ್ಪ ತೊಡಕು, ಎರಡು ಮಿಶ್ರವಾಗಿದೆ. ಶತತನುಹು ಅಂತ ಹೇಳುತ್ತೆ. ಶರೀರಕ್ಕೆ ಪೆಟ್ಟಾಗೋದು, ಕಣ್ಣಿನಿಗೆ ಏಟಾಗೋದು ಇಂತಹ ಸಾಧ್ಯತೆ ಇದೆ, ತಲೆಗೆ ಪೆಟ್ಟು ಬೀಳಬಹುದು, ಹುಷಾರು. ಆದರೆ ಗುರು ದೃಷ್ಟಿ ಇರೋದ್ರಿಂದ ಬಚ ಪ್ರಮಾದ ಆಗಲ್ಲ ಅಂತ ಅರ್ಥ. ಸಣ್ಣದಾಗಿ ಒಂದು ಸಣ್ಣ ಸಣ್ಣ ಪೆಟ್ಟು ಬೀಳುತ್ತಷ್ಟೆ, ಹುಷಾರು. ಇನ್ನು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಪರಿಶ್ರಮ ಜಾಸ್ತಿ, ಕೆಲಸ ಜಾಸ್ತಿ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ವ್ಯಾಪಾರ ವಹಿವಾಟು ಚೆನ್ನಾಗಿರುತ್ತೆ ದಿವಸ. ಈ ದಿವಸ ಸ್ನೇಹಿತರು, ಬಂಧುಗಳ ಸಹಕಾರವೂ ಚೆನ್ನಾಗಿದೆ. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಕಾಣ್ತೀರಾ. ಪ್ರಾರ್ಥನೆಗೆ ದಿವಸ ಸುಬ್ರಹ್ಮಣ್ಯ ಕವಚ ಹೇಳ್ಕೊಳ್ಳಿ. ಮಕರ ರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ಲಾಭ ಇದೆ. ವಸ್ತ್ರ ವ್ಯಾಪಾರಿಗಳಿಗೆ ಶಿಲ್ಪ, ಕೌಶಲ್ಯ ಮತ್ತು ವಸ್ತ್ರಾಲಂಕಾರ ಇಂಥ ಕ್ಷೇತ್ರಗಳಲ್ಲಿರೋರಿಗೆ ತುಂಬ ಚೆನ್ನಾಗಿದೆ. ದಿವಸ ಲಾಭಾಧಿಪತಿ ಬೇಗ ಬೇರೆ ಬರ್ತಾನೆ, ಲಾಭ ಸ್ವಲ್ಪ ಕಳೆದು ಹೋಗಬಹುದು. ಬರುವ ಲಾಭ ಇಷ್ಟು ಬರುತ್ತೆ ಅಂತ ನೀವು ಕಲ್ಪನೆ ಮಾಡಿದರೆ ಅಯ್ಯೋ ಸ್ವಲ್ಪ ಬಂತಲ್ಲ ಅಂತ ಅನ್ಸುತ್ತೆ ಆಮೇಲೆ, ಆ ರೀತಿಯಲ್ಲೂ ಇದೆ, ಗಮನ ಇರಲಿ. ಇನ್ನು ಉಳಿದ ಹಾಗೆ ಸ್ವಲ್ಪ ನಿಮಗೆ ಹೆಣ್ಣುಮಕ್ಕಳಿಗೆ ಬಹಳ ಮುಖ್ಯವಾಗಿ ಸ್ವಲ್ಪ ಸಾಲ, ಶತ್ರುಗಳ ಬಾಧೆ ಇದೆ. ಈ ಕಾರಣದಿಂದಾಗಿ ದುರ್ಗಾ ಪ್ರಾರ್ಥನೆ, ದುರ್ಗಾ ಸ್ತುತಿ ಹೇಳೋದು ಬಹಳ ಒಳ್ಳೆಯದು. ಕುಂಭರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲದ ವಾತಾವರಣ ಇದೆ, ಲಾಭ ಇದೆ. ಕುಜನೂ ಲಾಭ, ಕರ್ಮಾಧಿಪತಿ ಲಾಭಕ್ಕೆ ಬಂದರೆ ಕಾರ್ಯ ಲಾಭ ಅಂತ, ಯಾವ ಕೆಲಸ ಕೈ ಹಾಕಿದರೂ ಲಾಭ ಬರುತ್ತೆ ಅದರಿಂದ ಅಂತ. ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಪಂಚಮದಲ್ಲಿ ಗುರು, ಗುರು ದೃಷ್ಟಿಯೂ ಇದೆ ಲಾಭಕ್ಕೆ. ತುಂಬ ಚೆನ್ನಾಗಿದೆ ಅವರೇ, ನಿಮ್ಮ ಪಾಲಿಗೆ ತುಂಬ ಚೆನ್ನಾಗಿದೆ. ಒಳ್ಳೆಯ ದಿವಸ, ಹಿತವಾಗಿರುತ್ತೆ. ಆದರೆ ಒಂದು ತೊಡಕಿದೆ, ಸಪ್ತಮ ದಾಂಪತ್ಯ ಸ್ಥಾನದಲ್ಲಿ ಮಾಂದಿ ಕೇತು ಜೊತೆಗಿದ್ದಾಗ ಸ್ವಲ್ಪ ಕಿರಿಕಿರಿ, ದಾಂಪತ್ಯ ಅಸಮಾಧಾನ, ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗುತ್ತೆ. ಶಿವಶಕ್ತಿಯರ ಆರಾಧನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ಅನುಕೂಲದ ವಾತಾವರಣ. ಕುಜ ಬಂದ್ಬಿಡ್ತಾನೆ, ದಿಗ್ಬಲ ಬಂದ್ಬಿಡುತ್ತೆ. ಹೀಗಾಗಿ ಅಧಿಕಾರ ಸ್ತರದಲ್ಲಿರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ. ಸ್ನೇಹಿತರು, ಬಂಧುಗಳ ಸಹಕಾರ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಲ್ಲಿ ಉತ್ತಮ ಬಾಂಧವ್ಯ ಚೆನ್ನಾಗಿರುತ್ತೆ ಈ ದಿವಸ. ಕುಟುಂಬ ಸೌಖ್ಯ ಮತ್ತು ಕಾರ್ಯವೃದ್ಧಿ ಇದೆಲ್ಲ ಎಲ್ಲ ಬಗೆಯಲ್ಲಿ ಹೆಚ್ಚಿನ ಅನುಕೂಲ ಇದೆ. ಸ್ವಲ್ಪ ಶರೀರಕ್ಕೆ ಪೆಟ್ಟು ಬೀಳಬಹುದು, ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಹುಷಾರು. ಮತ್ತು ಸಾಲ ಬಾಧೆ ಉಂಟಾಗಬಹುದು, ಹುಷಾರು. ಗಣಪತಿ ಪ್ರಾರ್ಥನೆ ಮಾಡಿ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಅನಂತ ಶಕ್ತಯೇ ನಮಃ, ಸುಬ್ರಹ್ಮಣ್ಯನ ಮಂತ್ರ ಇದು, ಹೇಳ್ಕೊಳ್ಳಿ.
ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ, ದ್ವಾದಶ ರಾಶಿಗಳ ಫಲಾಫಲ ತಿಳಿಸ್ಕೊಟ್ರಿ, ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.